ನಮ್ಮೆಲ್ರಿಗೂ ಭಕ್ತ ಪ್ರಹ್ಲಾದನ ಕತೆ ಚೆನ್ನಾಗೇ ಗೊತ್ತು. ಈ ಕಥೆಯು ಭಾಗವತ ಪುರಾಣದಲ್ಲಿ ಬರುತ್ತೆ. ಈ ಕಥೆಯನ್ನ ಇವತ್ತು ನಾವು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಇದು ನನ್ನ ಇಂಟರ್ಪ್ರಿಟೇಷನ್ ಅಷ್ಟೇ. ಮೊದಲಿಗೆ ಈ ಕಥೆಯಲ್ಲಿ ಬರುವಂತ ಕೆಲವು ಡೈಲಾಗ್ಸ್ ಮೇಲೆ ಗಮನ ಕೊಡೋಣ. ತಂದೆ ಮಗನ ನಡುವೆ ನಡೆಯುವಂತ ಈ ಸಂಭಾಷಣೆ ಬಹಳ ಇಂಪಾರ್ಟೆಂಟು. ದಯವಿಟ್ಟು ಗಮನ ಕೊಟ್ಟು ಈ ಡೈಲಾಗ್ಸ್ನ ಕೇಳಿ. ಹಿರಣ್ಯಕಶಿಪು ತನ್ನ ಮಗನಿಗೆ ಕೇಳ್ತಾನೆ, ಕಾಣದೇ ಇರುವ ಆ ಹರಿ ಮೇಲಿನ ಭಕ್ತಿ ಕಣ್ಣೆದುರಿಗೆ ಇರುವ ಈ ತಂದೆ ಮೇಲೆ ಯಾಕಿಲ್ಲ? ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವನಿರುವನೇ ಅಂತ ಹಿರಣ್ಯಕಶಿಪು ಕೇಳಿದಾಗ ಪ್ರಹ್ಲಾದ ಇಲ್ವಾ ಮತ್ತೆ ಅಂತ ಕೇಳ್ತಾನೆ. ಅದಕ್ಕೆ ಹಿರಣ್ಯಕಶಿಪು ಹೇಳ್ತಾನೆ, ನಾನಲ್ದೆ ಬೇರೊಬ್ಬ ದೇವನಿರಲು ಸಾಧ್ಯನೇ ಇಲ್ಲ, ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ ಅಂತ ಹಿರಣ್ಯಕಶಿಪು ಹೇಳ್ತಾನೆ. ಆಗ ಪ್ರಹ್ಲಾದ ಕೇಳ್ತಾನೆ, ನೀನ್ ನನಗ್ ಜನ್ಮ ಕೊಟ್ಟೆ ಹೌದು ನಿಜ, ಆದ್ರೆ ನಿನಗ್ ಜನ್ಮ ಕೊಟ್ಟೋರ್ ಯಾರು ಅಂತ ಕೇಳ್ತಾನೆ. ಅದಕ್ಕೆ ಹಿರಣ್ಯಕಶಿಪು, ನನಗ್ ಜನ್ಮ ಕೊಟ್ಟಿದ್ದು ನನ್ನ ತಂದೆ ಕಾಶ್ಯಪ ಬ್ರಹ್ಮ ಅಂತ ಹೇಳ್ತಾನೆ. ಆಗ ಪ್ರಹ್ಲಾದ, ಆ ಕಾಶ್ಯಪ ಬ್ರಹ್ಮನ ತಂದೆ ಯಾರು ಅಂದ್ರೆ ನಿಮ್ ತಾತ ಯಾರು ಅಂತ ಕೇಳ್ತಾನೆ. ಆಗ ಹಿರಣ್ಯಕಶಿಪು ಚತುರ್ಮುಖ ಬ್ರಹ್ಮ ಕಾಶ್ಯಪ ಬ್ರಹ್ಮನ ತಂದೆ ಅಂತ ಹೇಳ್ತಾನೆ. ಆಗ ಪ್ರಹ್ಲಾದ ಕೇಳ್ತಾನೆ, ಅವ್ರ ತಂದೆ ಯಾರು, ಆ ಚತುರ್ಮುಖ ಬ್ರಹ್ಮನ ತಂದೆ ಯಾರು ಅಂತ ಕೇಳ್ತಾನೆ. ಹಿರಣ್ಯಕಶಿಪುಗೆ ಉತ್ತರ ಗೊತ್ತಿಲ್ಲ. ಆಗ ಪ್ರಹ್ಲಾದ ಹೇಳ್ತಾನೆ, ಯಾರಾದ್ರೂ ಇರ್ ಇರ್ಲೇಬೇಕಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಹಿರಣ್ಯಕಶಿಪು ಕೇಳ್ತಾನೆ, ಯಾರದು ಅಂತ. ಆಗ ಪ್ರಹ್ಲಾದ ಹೇಳ್ತಾನೆ, ಅವನೇ ಶ್ರೀಮನ್ ನಾರಾಯಣ ಅಂತ. ಆಗ ಹಿರಣ್ಯಕಶಿಪುಗೆ ಬಹಳ ಕೋಪ ಬರುತ್ತೆ. ಹರಿ ಹರಿ ಅಂತ ಹೇಳ್ತೀಯಲ್ಲ, ಎಲ್ಲಿದ್ದಾನವನು, ಎಲ್ಲಿದ್ದಾನೆ ನಿನ್ನ ಹರಿ ಅಂತ ಕೇಳ್ತಾನೆ. ಆಗ ಪ್ರಹ್ಲಾದ ಹೇಳ್ತಾನೆ, ಅವನು ಎಲ್ಲಾ ಕಡೆನೂ ಇದ್ದಾನೆ, ಸಕಲ ಚರಾಚರ ವಸ್ತುಗಳಲ್ಲಿ, ಅಣುರೇಣು ತೃಣ ಕಾಷ್ಟಗಳೆಲ್ಲದರಲ್ಲೂ ಇದ್ದಾನೆ, ಅವನಿಲ್ದೇ ಇರೋ ಸ್ಥಳನೇ ಇಲ್ಲ ಅಂತ ಹೇಳ್ತಾನೆ. ಆಗ ಹಿರಣ್ಯಕಶಿಪು ಕೇಳ್ತಾನೆ, ಈ ಭೂಮಿಯಲ್ಲಿದ್ದಾನ ಅಂತ. ಅದಕ್ಕೆ ಪ್ರಹ್ಲಾದ ಹೌದು ಅಂತಾನೆ. ಆಕಾಶದಲ್ಲಿ ಇದ್ದಾನ ಅಂತ ಕೇಳ್ತಾನೆ ಹಿರಣ್ಯಕಶಿಪು. ಅದಕ್ಕೆ ಪ್ರಹ್ಲಾದ ಅಲ್ಲೂ ಇದ್ದಾನೆ ಅಂತ ಹೇಳ್ತಾನೆ. ಬೆಂಕಿಯಲ್ಲಿ, ನೀರಲ್ಲಿ, ಗಾಳಿಯಲ್ಲಿ, ಈ ಎಲ್ಲ ಕಡೆನೂ ಇದ್ದಾನ ಅಂತ ಕೇಳ್ತಾನೆ. ಹಿರ ಪ್ರಹ್ಲಾದ ಹೌದು ಅಂತ ಹೇಳ್ತಾನೆ. ಕೊನೆಗೆ ಹಿರಣ್ಯಕಶಿಪು ಕೇಳ್ತಾನೆ, ನಿನ್ನಲ್ಲೂ ನನ್ನಲ್ಲೂ ಇದಾನಾ ಅಂತ ಕೇಳ್ತಾನೆ. ಅದಕ್ಕೆ ಪ್ರಹ್ಲಾದ ಹೌದು, ನಿನ್ನಲ್ಲೂ ಇದ್ದಾನೆ, ನನ್ನಲ್ಲೂ ಇದ್ದಾನೆ ಅಂತ ಹೇಳ್ತಾನೆ. ನಂತರ ಈ ಅರಮನೆಯಲ್ಲಿದ್ದಾನ, ಈ ಕಂಬದಲ್ಲಿದ್ದಾನ, ಆ ಕಂಬದಲ್ಲಿದ್ದಾನ ಅಂತ ಹೇಳಿ ಒಂದು ಕಂಬ ಹೊಡಿತಾನೆ ಹಿರಣ್ಯಕಶಿಪು. ಅಲ್ಲಿಂದ ಹರಿ ನರಹರಿ ಅಂದ್ರೆ ಉಗ್ರ ನರಸಿಂಹ ಹೊರಗೆ ಬರ್ತಾನೆ. ಇದು ಕತೆ. ಇದನ್ನ ವೈಜ್ಞಾನಿಕ ದೃಷ್ಟಿಯಿಂದ ಹೇಗೆ ಅರ್ಥ ಮಾಡ್ಕೊಳ್ಳೋದು ಇವಾಗ ನೋಡೋಣ. ನೀವೇನಾದರೂ ಸೈನ್ಸ್ ಸ್ಟೂಡೆಂಟ್ಸ್ ಅಥವಾ ಶಾಲೆ ದಿನಗಳಲ್ಲಿ ಸೈನ್ಸ್ ಕೆಮಿಸ್ಟ್ರಿ ಓದಿದ ನೆನಪಿದ್ರೆ ನಿಮಗೆ ಪಿರಿಯಾಡಿಕ್ ಟೇಬಲ್ ಅಂದ್ರೆ ಏನು ಅಂತ ಗೊತ್ತಿರುತ್ತೆ. ಅದರಲ್ಲಿ ನೂರ ಹದಿನೆಂಟು ಎಲಿಮೆಂಟ್ಸ್ ಇರುತ್ತೆ. ಆ ನೂರ ಹದಿನೆಂಟರಲ್ಲಿ ಮೊದಲ ತೊಂಬತ್ತೆರಡು ಎಲಿಮೆಂಟ್ಸ್ಗಳಿದೆಯಲ್ಲ, ಅದರ ವಿವಿಧ ಕಾಂಬಿನೇಷನ್ನಿಂದ ಈ ಭೂಮಿಯ ಮೇಲಿರುವ ಪ್ರತಿಯೊಂದು ವಸ್ತುನೂ ಮಾಡಲ್ಪಟ್ಟಿರೋದು.
ಅಂದರೆ ನೀರು, ನೀರು ತಗೊಂಡ್ರೆ ಹೆಚ್ ಟು ಓ, ಹೈಡ್ರೋಜನ್ ಮತ್ತು ಆಕ್ಸಿಜನ್. ಗಾಳಿ ಅಥವಾ ಆಕ್ಸಿಜನ್ ತಗೊಂಡ್ರೆ ಅದರಲ್ಲಿ ಓ ಟು ಇರುತ್ತೆ, ಆಕ್ಸಿಜನ್ ಇರುತ್ತೆ. ಮತ್ತು ಈ ಕಲ್ಲು, ಮರ, ಪ್ರಾಣಿ, ಪಕ್ಷಿಗಳ ಚರ್ಮ ಈ ಎಲ್ಲನೂ ಆ ಮೊದಲ ತೊಂಬತ್ತೆರಡು ಎಲಿಮೆಂಟ್ಸ್ಗಳ ವಿವಿಧ ಕಾಂಬಿನೇಷನ್ನಿಂದನೇ ಆಗಿರುತ್ತೆ. ಉದಾಹರಣೆಗೆ ನಮ್ಮ ದೇಹದ ಚರ್ಮ ತಗೊಂಡ್ರೆ, ವಿವಿಧ ಭಾಗದ ಚರ್ಮಗಳನ್ನ ತಗೊಂಡ್ರೆ ಫಾಸ್ಫರಸ್, ಕಾರ್ಬನ್, ಐರನ್, ಪೊಟ್ಯಾಷಿಯಂ ಈ ಥರ ವಿವಿಧ ಎಲಿಮೆಂಟ್ಸ್ಗಳ ಕಾಂಬಿನೇಷನ್ ಸೇರಿ ಅದೊಂದು ಭಾಗ ಆಗಿರುತ್ತೆ. ಹಾಗಾಗಿ ಭೂಮಿ ಮೇಲಿರುವ ಪ್ರತಿಯೊಂದು ವಸ್ತುನೂ ಯಾವುದೇ ಆಗಿದ್ರೂ ಈ ಮೊದಲ ತೊಂಬತ್ತೆರಡು ಎಲಿಮೆಂಟ್ಸ್ಗಳ ಕಾಂಬಿನೇಷನಿಂದಾನೇ ಆಗಿರುತ್ತೆ. ಸೊ ಈ ವಸ್ತುಗಳೆಲ್ಲ ಹೇಗಾಯಿತು ಅಂತ ಕೇಳ ಯಾರಾದರೂ ಕೇಳಿದ್ರೆ ಈ ತೊಂಬತ್ತೆರಡು ಎಲಿಮೆಂಟ್ಸ್ಗಳ ಕಾಂಬಿನೇಷನಿಂದ ಆಯಿತು ಅಂತ ನಾವು ಹೇಳ್ಬೋದು. ಆದರೆ ಈ ಎಲಿಮೆಂಟ್ಸ್ ಒಳಗೇನಿದೆ, ಈ ಎಲಿಮೆಂಟ್ಸ್ಗಳು ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ನೋಡಿದ್ರೆ, ಫಾರ್ ಎಕ್ಸಾಂಪಲ್ ನೀರನ್ನ ತಗೊಳ್ಳೋಣ. ನೀರನ್ನ ನೀರು ಯಾವುದ್ರಲ್ಲ ಯಾವುದರಿಂದ ಆಗಿದೆ ಅಂದರೆ H two O, hydrogen, two atoms of hydrogen, one atom of oxygen, ಇದರಿಂದ ಆಗಿದೆ ಅಂತ ಗೊತ್ತಾಗುತ್ತೆ. ಆದರೆ ಈ ಆಟಮ್ನೇ ತಗೊಳ್ಳೋಣ, ಈ ಹೈಡ್ರೋಜನ್ ಆಟಮ್ನ ತಗೊಳ್ಳೋಣ ಸಪ್ರೇಟಾಗಿ. ಈ ಹೈಡ್ರೋಜನ್ ಆಟಮ್ ಒಳಗೇನಿದೆ, ಈ ಆಟಮ್ ಯಾವುದರಿಂದ ಆಗಿದೆ ಅಂತ ನೋಡಿದ್ರೆ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳಿಂದ ಒಂದು ಆಟಮ್ ಮಾಡಲ್ಪಟ್ಟಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಈ ಬೇಸಿಕ್ ಫಂಡಮೆಂಟಲ್ ಪಾರ್ಟಿಕಲ್ಸ್ ಏನಿದೆ ಅಲ್ಲ, ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್, ಇವುಗಳನ್ನ ಕ್ವಾಂಟಮ್ ಪಾರ್ಟಿಕಲ್ ಅಂತ ಹೇಳ್ತಾರೆ. ಈ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ನ್ಯೂಕ್ಲಿಯಸ್ ಅಂದರೆ ಆಟಮ್ನ ಮಧ್ಯಭಾಗದಲ್ಲಿ ಇದ್ದರೆ, ಈ ಎಲೆಕ್ಟ್ರಾನ್ ಅದರ ಸುತ್ತ ಆ ಮಧ್ಯಭಾಗದ ಮಧ್ಯಭಾಗದಲ್ಲಿರುವ ನ್ಯೂಕ್ಲಿಯಸ್ನ ಸುತ್ತ ಸುತ್ತುತ್ತಾ ಇರುತ್ತೆ. ಈಗ ಇಷ್ಟು ಅರ್ಥ ಆದಮೇಲೆ ಈಗ ಒಂದು ವಸ್ತು ತಗೊಂಡು, ಭೂಮಿ ಮೇಲೆ ಇರುವ ಒಂದು ವಸ್ತುನ ತಗೊಂಡು ಇದು ಯಾವ್ದ್ರಿಂದ ಮಾಡಲ್ಪಟ್ಟಿದೆ, ಇದ್ರೊಳಗಡೆ ಏನಿದೆ, ಇದು ಯಾವ್ದ್ರಿಂದ ಮಾಡಲ್ಪಟ್ಟಿದೆ, ಇದು ಯಾವ್ದ್ರಿಂದ ಮಾಡಲ್ಪಟ್ಟಿದೆ ಅಂತ ಅದನ್ನ ಒಳಗೆ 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 ನೋಡ್ತಾ ಹೋದರೆ ನಮಗೆ ಕೊನೆಯಲ್ಲಿ ಅಂದರೆ ಮೂಲಕ್ಕೆ ಎಲ್ಲಿ ಹೋಗಿ ನಿಂತ್ಕೋತೀವಿ ಅಂದರೆ ಈ ಪ್ರೋಟಾನ್, ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್ಗಳು, ಇದು ತುಂಬ ಬೇಸಿಕ್ ಪಾರ್ಟಿಕಲ್ಸ್ ಅಂತ ಆಗತ್ತೆ. ಈಗ ಹಿರಣ್ಯಕಶಿಪು ಮತ್ತು ಪ್ರಹ್ಲಾದನ ನಡುವೆ ನಡೆದಂಥ ಡೈಲಾಗ್ನ ಮತ್ತೆ ನೆನಪಿಸ್ಕೊಳ್ಳೋಣ. ಹಿರಣ್ಯಕಶಿಪು ಕೇಳ್ತಾನೆ, ನಿನ್ನ ಹರಿ ಬೆಂಕಿಯಲ್ಲಿರ್ತಾನ, ಗಾಳಿಯಲ್ಲಿದ್ದಾನ, ನೀರಲ್ಲಿದ್ದಾನ, ಭೂಮಿಯಲ್ಲಿದ್ದಾನ, ಆಕಾಶದಲ್ಲಿದ್ದಾನ ಅಂತ. ಈ ಐದನ್ನು ಗಮನಿಸಬೇಕು: ಬೆಂಕಿ, ಗಾಳಿ, ನೀರು, ಭೂಮಿ, ಆಕಾಶ. ಇದನ್ನ ಪಂಚಭೂತಗಳು ಅಂತ ಹೇಳ್ತಾರೆ. ಈ ಪಂಚಭೂತಗಳು ಯಾವ್ದ್ರಿಂದ ಆಗಿದೆ ಅಂದರೆ, ಈಗ ಹೇಳಿದ್ನಲ್ಲ ಎಲಿಮೆಂಟ್ಸ್, ತೊಂಬತ್ತೆರಡು ಎಲಿಮೆಂಟ್ಸ್ಗಳು, ಅದರ ವಿವಿಧ ಕಾಂಬಿನೇಷನ್ಗಳಿಂದ ಬೆಂಕಿ ಆಗಿರುತ್ತೆ, ಗಾಳಿ ಕೂಡ ವಿವಿಧ ಕಾಂಬಿನೇಷನ್, ನೀರು ನೀರು ಕೂಡ ವಿವಿಧ ಕಾಂಬಿನೇಷನ್ ಆಫ್ ಎಲಿಮೆಂಟ್ಸಿಂದ ಆಗಿರುತ್ತೆ.
ಈ ಭೂಮಿ ಕೂಡ ಆಕಾಶ ಕೂಡ ಹಾಗೆ ಆಗಿರುತ್ತೆ. ಈ ಪಂಚಭೂತಗಳಿಂದನೇ ಈ ಪ್ರಕೃತಿಯಲ್ಲಿ ಇರುವಂಥ ಎಲ್ಲ ವಸ್ತುಗಳು ಆಗಿರೋದು ಅಂತ ಹೇಳ್ತಾರೆ. ಅಂದರೆ ಇಡೀ ಯೂನಿವರ್ಸ್ ಆಗಿರೋದು ಈ ಪಂಚಭೂತಗಳ ಕಾಂಬಿನೇಷನಿಂದ. ಅಂದರೆ ನಮ್ಮ ಮನುಷ್ಯನ ದೇಹದಲ್ಲಿ ಪಂಚಭೂತಗಳು ಇರುತ್ತೆ. ಬೆಂಕಿನೂ ಇರುತ್ತೆ, ಗಾಳಿ ಇರುತ್ತೆ, ನೀರಿರುತ್ತೆ, ಭೂಮಿ ಇರುತ್ತೆ, ಆಕಾಶ ಇರುತ್ತೆ. ಹೆಂಗೆ ಅಂದರೆ ನಾವು ತಿಂದಂಥ ಆಹಾರನ ಡೈಜೆಸ್ಟ್ ಮಾಡೋಕ್ಕೆ ಜಠರಾಗ್ನಿ ಬೇಕು, ಅಗ್ನಿ ಬೇಕು, ಬೆಂಕಿ. ಅದು ನಮ್ಮ ದೇಹದ ಟೆಂಪ್ರೇಚರ್ನು ಮೇಂಟೈನ್ ಮಾಡೋದಕ್ಕೂ ಆ ಬೆಂಕಿ ಬೇಕು. ಬೆಂಕಿ ಬೇಕು ಅಂದರೆ ಬೆಂಕಿ ಹಾಕ್ಬಿಟ್ಟು ಅದ್ರ ಮುಂದೆ ಕೂತ್ಕೊಂಡ ತಕ್ಷಣ ನಮ್ಮ ದೇಹದ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ ಅಂತ ಅಲ್ಲ, ನಮ್ಮ ದೇಹದೊಳಗಡೆನೇ ಅದು ಜನ್ರೇಟ್ ಆಗುತ್ತೆ, ಆ ಬೆಂಕಿ ಜನ್ರೇಟ್ ಆಗುತ್ತೆ. ಹಾಗೆ ಗಾಳಿ, ನಮ್ಮ ದೇಹದೊಳಗಡೆ ವಾಯು ಇರುತ್ತೆ. ಹಾಗೆ ನೀರು, ನೀರಿನಂಶ ಇರುತ್ತೆ ನಮ್ಮ ದೇಹದೊಳಗಡೆ. ಭೂಮಿ, ಯಾವ ಖನಿಜಾಂಶಗಳೆಲ್ಲ ಸೇರಿ ಈ ಭೂಮಿ ಆಗಿದೆಯೋ, ಲೈಕ್ ಐರನ್, ಪೊಟ್ಯಾಷಿಯಮ್ ಆ ಥರದ್ದು, ಅವೆಲ್ಲ ನಮ್ಮ ದೇಹದೊಳಗಡೆನೂ ಇರುತ್ತೆ. ಹಾಗಾಗಿನೇ ಈ ಚರ್ಮ ಎಲ್ಲ ಆಗಿರೋಕ್ಕೆ ಸಾಧ್ಯ ಆಗುತ್ತೆ. ಆದಮೇಲೆ ಆಕಾಶ ಅಂದರೆ ಸ್ಪೇಸ್, ಖಾಲಿ ಜಾಗ, ನಮ್ಮ ದೇಹದೊಳಗಡೆ ಖಾಲಿ ಜಾಗನೂ ಇರುತ್ತೆ. ಸೊ ಹಾಗಾಗಿ ಈ ಪಂಚಭೂತಗಳು ಈ ಎಲಿಮೆನ್ ಎಲಿಮೆಂಟ್ಸ್ ಇಂದ ತೊಂಬತ್ತೆರಡು ಎಲಿಮೆಂಟ್ಸಿಂದ ಆಗಿರುತ್ತೆ, ಕಾಂಬಿನೇಷನ್ನಿಂದ. ಈ ಎಲಿಮೆಂಟ್ಸ್ಗಳು ಯಾವುದರಿಂದ ಆಗಿರುತ್ತೆ ಅಂದರೆ ಆಟಮ್ಸ್ಗಳಿಂದ ಆಗಿರುತ್ತೆ. ಈ ಆಟಮ್ಸ್ ಒಳಗಡೆ ಏನಿರುತ್ತೆ ಅಂದರೆ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳು ಇರುತ್ತೆ. ಆದರೆ ಈ ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ಗಳು ಯಾವುದರಿಂದ ಆಗಿದೆ, ಅವು ಎಲ್ಲಿಂದ ಬಂತು ಅಂತ ಕ್ವೆಶನ್ ಮಾಡಿದ್ರೆ ಸೈನ್ಸಲ್ಲಿ, ವಿಜ್ಞಾನದಲ್ಲಿ ಇವಾಗಿರುವ ಉತ್ತರ ಬಿಗ್ ಬ್ಯಾಂಗ್ ಆದ ಮರುಗಳಿಗೆಯಲ್ಲಿ ಇವೆಲ್ಲ ಹುಟ್ಕೊಂಡ್ವು ಅಂತ. ಬಿಗ್ ಬ್ಯಾಂಗ್ ಅಂದರೆ ಅತಿ ಉಷ್ಣದಿಂದ ಅಥವಾ ಅತಿ ಒತ್ತಡದಿಂದ ಕೂಡಿದ್ದ ಒಂದೇ ಒಂದು ಬಿಂದು, ಒಂದು ಸಿಂಗ್ಯುಲಾರಿಟಿ, ಒಂದು ಡಾಟ್, ಅದು ಸಿಡಿದಾಗ, ಬ್ಲಾಸ್ಟ್ ಆದಾಗ, ಅಂದರೆ ಬಿಗ್ ಬ್ಯಾಂಗ್ ಆಯ್ತಲ್ಲ, ಆಗ ಈ ಫಂಡಮೆಂಟಲ್ ಪಾರ್ಟಿಕಲ್ಸ್ ಅಂದರೆ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ನಂಥ ಫಂಡಮೆಂಟಲ್, ತುಂಬ ಬೇಸಿಕ್, ಏನೇ ಒಂದು ರಚನೆ ಆಗಬೇಕು ಅಂತ ಈ ವಿಷಯದಲ್ಲಿ ಏನೇ ಒಂದು ರಚನೆ ಆಗಬೇಕು, ಯಾವುದೇ ಒಂದು ವಸ್ತು ರಚನೆ ಆಗಬೇಕು ಅಂದರೆ ಈ ಫಂಡಮೆಂಟಲ್ ಪಾರ್ಟಿಕಲ್ಸೇ ತುಂಬ ಮುಖ್ಯ. ಅದು ಹುಟ್ಕೊಂತು ಬಿಗ್ ಬ್ಯಾಂಗ್ ಆದಮೇಲೆ. ಫಸ್ಟ್ ಬಂದಿದ್ದೆ ಆ ಫಂಡಮೆಂಟಲ್ ಪಾರ್ಟಿಕಲ್ಸು ಬಿಗ್ ಬ್ಯಾಂಗ್ ಆದಮೇಲೆ ಅಂತ ಹೇಳ್ತಾರೆ ಸೈನ್ಸಲ್ಲಿ. ಸರಿ, ಆ ಬಿಂದು ಇತ್ತಲ್ಲ, ಅತಿ ಒತ್ತಡದಿಂದ ಉಷ್ಣದಿಂದ ಇದ್ದ ಒಂದು ಸಣ್ಣ ಬಿಂದು, ಅದು ಬ್ಲಾಸ್ಟ್ ಆಗಿ ಇದೆಲ್ಲ ಹುಟ್ಕೊಂತು ಅಂತ ಹೇಳ್ತಾರಲ್ವಾ. ಆ ಸಿಂಗ್ಯುಲಾರಿಟಿ, ಆ ಬಿಂದು ಅದು ಹೆಂಗೆ ಹುಟ್ಕೋತು, ಅದು ಎಲ್ಲಿಂದ ಬಂತು? ಅದಕ್ಕೆ ವಿಜ್ಞಾನದಲ್ಲಿ ಉತ್ತರ ಇನ್ನೂ ಸಿಕ್ಕಿಲ್ಲ. ಹಲವು ದಶಕಗಳಿಂದ ಇದಕ್ಕೆ ಉತ್ತರ ಹುಡ್ಕೋ ಪ್ರಯತ್ನ ಮಾಡ್ತಾನೆ ಇದ್ದಾರೆ ಸೈಂಟಿಸ್ಟ್ಗಳು. ಆದರೆ ಈ ಬಿಗ್ ಬ್ಯಾಂಗ್ ಆಗಿದ್ದಕ್ಕೆ ಮುಂಚೆ ಏನಿತ್ತು, ಅದು ಹೆಂಗೆ ಬಂತು, ಆ ಸಿಂಗ್ಯುಲಾರಿಟಿ ಹೆಂಗೆ ಬಂತು, ಅನ್ನೋದಕ್ಕೆ ಅನ್ನೋ ಆ ಪ್ರಶ್ನೆಗೆ ವಿಜ್ಞಾನಿಗಳಿಗೆ ಇನ್ನೂ ಉತ್ತರ ಹುಡ್ಕಕ್ ಆಗೇ ಇಲ್ಲ. ಇಲ್ಲಿ ಪ್ರಹ್ಲಾದ ತನ್ನ ತಂದೆಗೆ ಕೇಳ್ತಾ ಇರೋ ಪ್ರಶ್ನೆ, ನಿನಗ್ ಜನ್ಮ ಕೊಟ್ಟೋರು ಯಾರು, ನಿನ್ನ ತಂದೆಗೆ ಜನ್ಮ ಕೊಟ್ಟೋರು ಯಾರು, ನಿಮ್ಮ ತಾತನಿಗೆ ಜನ್ಮ ಕೊಟ್ಟೋರು ಯಾರು ಅಂತ ಹೇಳ್ತಾ ಹೋಗ್ ಕೇಳ್ತಾ ಹೋಗ್ತಾ ಇರ್ತಾನೆ. ಅಂದ್ರೆ ಇಲ್ಲಿ ಹಿರಣ್ಯಕಶಿಪುನ ಒಂದು ಆಟಮ್ಗೆ ಕಂಪೇರ್ ಮಾಡಿಬಿಡೋಣ. ಆಟಮ್ಗೆ ಇವಾಗ ಪ್ರಶ್ನೆ ಕೇಳೋಣ, ಹೇ ಆಟಮ್, ನಿನಗೆ ಜನ್ಮ ಕೊಟ್ಟಿದ್ಯಾರು? ಅವಾಗ ಆಟಮ್ ಹೇಳುತ್ತೆ, ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳು ನಂಗೆ ಜನ್ಮ ಕೊಟ್ಟಿದ್ದು. ಓಕೆ, ಈಗ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ನ ಕೇಳೋಣ, ನಿಮಗೆ ಯಾರು ಜನ್ಮ ಕೊಟ್ಟಿದ್ದು? ಆವಾಗ ಅವು ಹೇಳುತ್ತೆ, ಬಿಗ್ ಬ್ಯಾಂಗ್ ನನಗೆ ಜನ್ಮ ಜನ್ಮ ಕೊಟ್ಟಿದ್ದು. ಓಕೆ, ಬಿಗ್ ಬ್ಯಾಂಗ್ನ ಕೇಳೋಣ, ನಿನಗೆ ಯಾರು ಜನ್ಮ ಕೊಟ್ಟಿದ್ದು? ಆವಾಗ ಅದು ಹೇಳುತ್ತೆ, ಸಿಂಗ್ಯುಲಾರಿಟಿ, ಆ ಒಂದು ಸಣ್ಣ ಡಾಟ್ ಬಿಂದು ಉಷ್ಣದಿಂದ ಕೂಡಿತ್ತಲ್ಲ, ಅದು ಬ್ಲಾಸ್ಟ್ ಆದಮೇಲೆ ಇವೆಲ್ಲ ಹುಟ್ಕೊಂಡಿದ್ದು, ಅದು ನಂಗೆ ಜನ್ಮ ಕೊಟ್ಟಿದ್ದು ಅಂತ ಬಿಗ್ ಬ್ಯಾಂಗ್ ಹೇಳುತ್ತೆ. ಆಗ ಸಿಂಗ್ಯುಲಾರಿಟಿಗೆ ಜನ್ ಕ್ವೆಶನ್ ಕೇಳೋಣ, ನಿನಗೆ ಯಾರು ಜನ್ಮ ಕೊಟ್ಟಿದ್ದು ಅಂತ ಅಂತ ಕೇಳಿದ್ರೆ ಹಿರಣ್ಯಕಶಿಪುವಿನ ಬಳಿ ಹೇಗೆ ಉತ್ತರ ಇರಲಿಲ್ವೋ ಹಾಗೆ ಇಂದಿನ ವಿಜ್ಞಾನಕ್ಕೂ ಅದರ ಉತ್ತರ ಗೊತ್ತಿಲ್ಲ. ಸಿಂಗ್ಯುಲಾರಿಟಿ ಎಲ್ಲಿಂದ ಬಂತು ಅನ್ನೋಕ್ಕೆ ಅನ್ನೋ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ. ಸೊ ಆಗ ಹಿರಣ್ಯಕಶಿಪು ತನ್ನ ಮಗನಿಗೆ ಕೇಳ್ತಾನೆ, ಆ ಬ್ರಹ್ಮನ ತಂದೆ ಯಾರು ಅಂತ ಪ್ರಹ್ಲಾದ ಕೇಳಿದಾಗ ಹಿರಣ್ಯಕಶಿಪುಗೆ ಉತ್ತರ ಗೊತ್ತಿರಲ್ಲ. ಆವಾಗ ಕೇಳ್ತಾನೆ ಯಾರದು ಅಂತ. ಆಗ ಪ್ರಹ್ಲಾದ ಉತ್ತರಿಸ್ತಾನೆ, ಅವನೇ ಶ್ರೀಮನ್ ನಾರಾಯಣ ಅಂತ. ಇಲ್ಲಿ ನಾರಾಯಣ ಅಂದರೆ ವೈಕುಂಠದಲ್ಲಿ ಅನಂತ ಶಯನ ಮೇಲೆ ಮಲಗಿರುವ ಒಬ್ಬ ವ್ಯಕ್ತಿ ಅಂತ ನಾವು ತಿಳ್ಕೋಬಾರ್ದು. ಇಲ್ಲಿ ನಾರಾಯಣ ಅನ್ನೋ ಪದದ ಅರ್ಥ ಕಾನ್ಷಿಯಸ್ನೆಸ್, ಅದೇ ನಾನು. ಅಂದರೆ ಎಲ್ಲದರ ಮೂಲ ಇರುವ ಆ ಸಿಂಗ್ಯುಲಾರಿಟಿ, ಬಿಗ್ ಬ್ಯಾಂಗ್ ಆಯ್ತಲ್ಲ, ಎಲ್ಲದಕ್ಕೂ ಎಲ್ಲ ಹುಟ್ಟಿನ ಕಾರಣವಾಗಿರುವ ಆ ಬಿಗ್ ಬ್ಯಾಂಗ್ ಇದೆಯಲ್ಲ, ಇವಾಗ ನಾವು ಏನೇನು ನೋಡ್ತಾ ಇದ್ದೀವಿ ಯೂನಿವರ್ಸಲ್ಲಿ, ಏನೇನು ಕಾಣಿಸ್ತಿದೆ ನಮ್ಮ ಕಣ್ಣಿಗೆ, ಏನೇನು ಅನುಭವಕ್ಕೆ ಬರ್ತಾ ಇದೆ, ಆದರೆ ಎಲ್ಲದರ ಹುಟ್ಟಿಗೆ ಕಾರಣ ಆ ಬಿಗ್ ಬ್ಯಾಂಗ್ ಇತ್ತಲ್ಲ, ಆ ಬಿಗ್ ಬ್ಯಾಂಗಿಗೂ ಜನ್ಮ ಕೊಟ್ಟಿದ್ದು ಯಾರು ಅಂದರೆ ಆ ಕಾನ್ಷಿಯಸ್ನೆಸ್. ಅದನ್ನೇ ನಾವು ನಾರಾಯಣ, ಈಶ್ವರ, ಬ್ರಹ್ಮ ಅಂತ ಬೇರೆ ಬೇರೆ ಹೆಸರಿಂದ ಹೇಳ್ತಾ ಇದ್ದೀವಿ ಅಷ್ಟೇ. ಆದರೆ ಅದೆಲ್ಲ ಒಂದೇ, ದೇವನೊಬ್ಬ ನಾಮ ಹಲವು ಅನ್ನೋ ಥರ ಕಾನ್ಷಿಯಸ್ನೆಸ್ ಒಂದೇ. ಅಂದರೆ ಇದೆಲ್ಲದಕ್ಕೂ ಜನ್ಮ ಕೊಟ್ಟಿದ್ದ ಕಾನ್ಷಿಯಸ್ನೆಸ್ ಅಂದರೆ ನಾನು ಅಂತ ನೀವು ಭಾವಿಸಿದ್ರೆ, ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಈಗೋವಿನ ನಾನು ಬೇರೆ, ಕಾನ್ಷಿಯಸ್ನ ನಾನು ಬೇರೆ ಅಂತ. ಈಗ ನಾವೊಂದು ಮಡಕೆಗಳ ಅಂಗಡಿಗೆ ಹೋಗ್ತೀವಿ ಅಂತ ಅಂದ್ಕೊಳ್ಳೋಣ. ಆ ಅಂಗಡಿ ಅವನಿಗೆ ನಾವು ಕೇಳ್ತೀವಿ, ಈ ಮಡಕೆನೆಲ್ಲ ನೀನು ಯಾವುದರಿಂದ ಮಾಡಿದ್ಯಾ ಅಂತ, ಯಾವುದರಿಂದ ಆಗಿದೆ ಈ ಮಡಕೆಗಳು ಅಂತ ಕೇಳಿದ್ರೆ ಅವನು ಮಣ್ಣಿಂದ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅಂದರೆ ನಾವು ಹುಡುಕ್ತೀವಿ, ಎಲ್ಲಿದೆ ಈ ಮಡಕೆಯಲ್ಲಿ ಮಣ್ಣೆಲ್ಲಿದೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಏನು? ಮಣ್ಣೆ ಮಡಕೆಯ ಆಕಾರ ಆಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಆ ಮಡಕೆ ತುಂಬ ಇರೋದೆಲ್ಲ ಮಣ್ಣೆ, ಆ ಮಣ್ಣೇ ಮಡಕೆ ಆಕಾರ ಆಗಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಹಾಗೇನೆ ಕಾನ್ಷಿಯಸ್ನೆಸ್ ಅಂದರೆ ಗಾಡ್ ಅಥವಾ ದೇವರು ಅಥವಾ ನಾನು, ಈ ಕಾನ್ಷಿಯಸ್ಸೇ ಇಡೀ ವಿಶ್ವದಲ್ಲಿರುವ ಎಲ್ಲಾನೂ ಆಗಿರೋದು ಅಂತ. ಆ ಕಾನ್ಷಿಯಸ್ನೆಸ್ಸೇ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳಾಗಿರೋದು, ಅದೇ ಎಲ್ಲ ವಸ್ತುಗಳ ಜನನಕ್ಕೆ ಕಾರಣವಾಗಿರೋದು. ಆಕಾರವಿಲ್ಲದ ನಿರ್ಗುಣವಾದ ಕಾನ್ಷಿಯಸ್ನೆಸ್ಸೇ ಮಾಯೆಯ ಮೂಲಕ ಎಲ್ಲ ಆಕಾರವಿರುವ ವಸ್ತುಗಳಾಗಿ, ಜೀವಿಗಳಾಗಿ ಕಾಣಿಸ್ತಾ ಇರೋದು ಅಂತ ನಮಗೆ ಅರ್ಥ ಆಗತ್ತೆ. ಅಂದರೆ ನಿಜವಾಗ್ಲೂ ಈ ಆಕಾರ ಅನ್ನೋದು ಇಲ್ವೇ ಇಲ್ಲ, ಇದೆಲ್ಲ ಒಂದು ಇಲ್ಯೂಷನ್ ಆಗಿದೆ. ಕತ್ಲೆಯಲ್ಲಿ ಹಗ್ಗವನ್ನು ನೋಡಿ ನಾವು ಹಾವು ಅಂತ ಹೇಗೆ ಹೆದರ್ಕೋತೀವೋ, ನಂತರ ಸರಿಯಾಗಿ ಬೆಳಕಲ್ಲಿ ನೋಡಿದಾಗ ಅಲ್ಲಿ ಹಾವು ಇರಲೇ ಇಲ್ಲ, ಹಾವು ಅನ್ನೋದು ಒಂದು ಇಲ್ಯೂಷನ್, ಮಾಯೆ ಆಗಿತ್ತು ಅಂತ ಗೊತ್ತಾಗುತ್ತೆ. ಹಾಗೇನೆ ಕಾನ್ಷಿಯಸ್ನೆಸ್ ಅನ್ನೋ ಬೆಳಕಿನ ಅರಿವಾದಾಗ, ಅಂದರೆ ಸೆಲ್ಫ್ ರಿಯಲೈಸೇಷನ್ ಆದಾಗ ನಮ್ಗೆ ಗೊತ್ತಾಗುತ್ತೆ ಈ ಆಕಾರ ಇರೋ ಜಗತ್ತು ಇಲ್ವೇ ಇಲ್ಲ, ಇಲ್ಲಿ ಇರೋದು ಕೇವಲ ಕಾನ್ಷಿಯಸ್ನೆಸ್ ಮಾತ್ರ. ಈ ಎಲ್ಲ ಆಕಾರಗಳಿಗೂ ಕಾರಣವಾಗಿರೋ ಆ ಕ್ವಾಂಟಮ್ ಪಾರ್ಟಿಕಲ್ಸ್ಗಳಿದೆಯಲ್ಲ, ಪ್ರೋಟಾನ್, ಎಲೆಕ್ಟ್ರಾನ್, ನ್ಯೂಟ್ರಾನ್ಸ್ಗಳು, ಅದು ಅವೆಲ್ಲ ಹಾವಿನ ಥರ ಬರೀ ಇಲ್ಯೂಷನ್ ಅಷ್ಟೇ, ಅದ್ಯಾವುದು ಎಕ್ಸಿಸ್ಟೆನ್ಸಲ್ಲಿ ಇಲ್ವೇ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ಆ ಕಾನ್ಷಿಯಸ್ನೆಸ್ಸೇ ನರಸಿಂಹ ಆಗಿ ಅವತಾರ ತೊಳೆದು, ಆ ಕಾನ್ಷಿಯಸ್ನೆಸ್ಸೇ ಪ್ರಹ್ಲಾದ ಆಗಿರೋದು, ಆ ಕಾನ್ಷಿಯಸ್ನೆಸ್ಸೇ ಹಿರಣ್ಯಕಶಿಪು ಆಗಿರೋದು. ಆದರೆ ಮಾಯೆ ಇದೆಯಲ್ಲ, ಈ ಇಲ್ಯೂಷನ್ನ ಮೂಲಕ ಇವೆಲ್ಲ ಬೇರೆ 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 ಅಂತ ನಮಗೆ ಅನಿಸ್ತಾ ಇದೆ. ಪ್ರಹ್ಲಾದ ಬೇರೆ, ಹಿರಣ್ಯಕಶಿಪು ಬೇರೆ, ಉಗ್ರ ನರಸಿಂಹ ಬೇರೆ ಅಂತ ನಮಗೆ ಈ ಮಾಯೆಯ ಮೂಲಕ, ಈ ಮಾಯೆ ಇಲ್ಯೂಷನ್ನ ಮೂಲಕ ನಮಗೆ ಹಾಗೆ ಅನ್ನಿಸ್ತಾ ಇದೆ.